ಯಾವುದೇ ಪಾರ್ಲರ್ಗೆ ಹೋಗದೆ, ದುಡ್ಡು ಖರ್ಚು ಮಾಡದೆ ನಿಮ್ಮ ಟೈಮು ಸಹಿತ ಇಲ್ಲಿ ಉಳಿಸ್ಬೋದು. ಇಲ್ಲಿ ಫೇಶಿಯಲ್ ಹೇರ್ನ ರಿಮೂವ್ ಮಾಡ್ಕೊಳ್ಳೋದು ಹೆಂಗಪ್ಪ ಅಂತ ಫಟಾಫಟ್ ಅಂತ ತೋರಿಸ್ಕೊಡ್ಲಿಕ್ಕತ್ತೇನೆ. ಜಸ್ಟ್ ಒಂದು 5 ನಿಮಿಷ ಆದ್ರೆ ಸಾಕು ರೀ. ಇಲ್ಲಿ ಯಾವ ದುಡ್ಡು ಖರ್ಚು ಮಾಡೋದು ಬೇಡ. ನೀವು ಮನೆಯೊಳಗಿರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಕೊಂಡು ಇವತ್ತು ನಾವು ಬೇಡವಾದಂಥ ಕೂದಲ, ಗಡ್ಡ, ಮೀಸೆ, ಬೇಡವಾದಂಥ ಕೂದಲನ್ನು ಹೆಂಗೆ ತೆಗೆಯೋದಂತ ತೋರಿಸ್ಕೊಡ್ಲಿಕ್ಕತ್ತೀನಿ. ಇನ್ನೂ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕ್ ಕಮೆಂಟ್ಸ್ ಮಾಡ್ಲಂಗೆ ಏನು ಮಾಡ್ಬಾರ್ದು ಹೋಗ್ಬಾರ್ದು. ಸೊ ಫಟಾಫಟ್ ಅಂತ ಸ್ವೀಟ್ ಆ್ಯಂಡ್ ಶಾರ್ಟಾಗಿ ಮಾಡೀನಿ, ನೀವು ಕೂಡ ಫಟಾಫಟ್ ಅಂತ ನೋಡ್ಕೊಳ್ರಿ. ಆಮೇಲೆ ನೀವು ಕೂಡ ಹೋಗಿ ಫಟಾಫಟ್ ಅಂತ ಕಿಚನಿಗೆ ಹೋಗಿ ಜಲ್ದಿನ ಮಾಡ್ಕೊಂಡು ನಿಮ್ಮ ಒಂದು ಫೀಡ್ಬ್ಯಾಕ್ನ ಕೊಡೋದನ್ನು ಮರಿಲಿಕ್ಕೆ ಹೋಗಬಾರ್ದ್ರಿ. ಇದು ಫಸ್ಟ್ ಒನ್ ಬಂದುಬಿಟ್ಟು ನಾ ಇಲ್ಲಿ ಚಾ ಪುಡಿ ತೊಗೊಂಡೀನಿ. ನಾ ಇಲ್ಲಿ 1 ಸ್ಪೂನ್ ಚಾ ಪುಡಿ ತೊಗೊಂಡೀನಿ. ಆಮೇಲೆ 1 ಸ್ಪೂನ್ ಸಕ್ಕರೆ ತೊಗೊಂಡೀನಿ. ಸಕ್ಕರೆ ಹಾಕೋದ್ರಿಂದ ನಮ್ಮ ಸ್ಕಿನ್ ಗ್ಲೋಯಿಂಗ್ ಆಗುತ್ತೆ ರೀ. ಜೊತೆಗೆ ನಮ್ಮ ಸ್ಕಿನ್ನನ್ನು ಎಕ್ಸ್ಫೋಲಿಯೇಟ್ ಕೆಲಸ ಮಾಡುತ್ತದು. ನಮ್ಮ ಸ್ಕಿನ್ನಲ್ಲಿ ಏನಾದ್ರು ಡೆಡ್ ಸ್ಕಿನ್ ಅದು ಇದ್ದರೆ ಅದನ್ನು ಸಹಿತ ಎಲ್ಲ ತೆಗೆದು ಹಾಕಿ ನಮ್ಮ ಒಂದು ಸ್ಕಿನ್ನನ್ನು ಗ್ಲೋಯಿಂಗ್ ಮಾಡುವಂಥ ಕೆಲಸ ಕೂಡ ಮಾಡುತ್ತೆ. ಇದು ಸಣ್ಣ ಆಗಿದ್ರು ಸಹಿತ ರಿಮೂವ್ ಮಾಡುತ್ತೆ. ಸೊ ಇಲ್ಲಿ ಇದೇನಪ್ಪ ಚಾ ಪುಡಿ ಸಕ್ಕರೆ ತೊಗೊಂಡಿರಿ, ಚಾ ಮಾಡ್ಲಿಕ್ಕತ್ತೀರಿ ಅಂತ ಕೇಳ್ತಿರ್ಬೋದು. ಇಲ್ಲರಿ, ಬಟ್ ಇದ್ರದ್ದು ಒಂದು ಯೂಸ್ ಇಷ್ಟೊಂದು ಒಳ್ಳೇದದ ಖರೇನ, ರಿಸಲ್ಟ್ ಮಾತ್ರ 100% ಸಿಗುತ್ತೆ. ನಿಮಗೆ ಗೊತ್ತಿರೋದಿಲ್ಲ ಖರೇನ. ಸೊ ನೀವು ಅನ್ಕೊಳ್ತೀರಿ ವಾವ್ ಸೂಪರ್ ಆಗಿದೆ ರಿಸಲ್ಟ್ ಅಂತೇಳಿ. ನಾ ಇಲ್ಲಿ 1 ಸ್ಪೂನ್ ಚಾ ಪುಡಿ, 1 ಸ್ಪೂನ್ ಸಕ್ಕರೆ ತೊಗೊಂಡೀನಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಟೊಮ್ಯಾಟೊ ತೊಗೊಂಡೀನಿ. ಟೊಮ್ಯಾಟೊ ನಮ್ಮ ಸ್ಕಿನ್ನಲ್ಲಿರುವಂಥ ಒಂದು ಸನ್ ಟ್ಯಾನ, ಪಿಗ್ಮೆಂಟೇಷನನ್ನು ಎಲ್ಲ ದೂರ ಮಾಡಿ ನಮ್ಮ ಸ್ಕಿನ್ನನ್ನು ಹೊಳೆಯೋಂಗೆ ಮಾಡುತ್ತೆ. ಜೊತೆಗೆ ನಮ್ಮ ಸ್ಕಿನ್ನನ್ನು bright and clean and clear ಮಾಡುತ್ತೆ. ಸೊ ಇದು ಎಲ್ಲದಕ್ಕಿಂತ ಮೇನ್ ಏನಪ್ಪ ಅಂತಂದರೆ ಇದು ಪಿಗ್ಮೆಂಟೇಷನ್ ಆಗಿರುತ್ತಲ್ಲ ರೀ, ಈಗ ಮೌತ್ ಅರೌಂಡ್, ಆಮೇಲೆ ಈ ದಾಡಿ ಎಲ್ಲ ಮಾಡ್ಕೊಂಡು, ಆಮೇಲೆ ನಮ್ಮ ಲಿಪ್ಸ್ ಸುತ್ತಮುತ್ತ ಬ್ಲ್ಯಾಕ್ ಆಗಿರುತ್ತೆ, ಅದನ್ನೆಲ್ಲ ತೆಗೆಯುವಂಥ ಕೆಲಸ ಮಾಡುತ್ತೆ. ಜೊತೆಗೆ ನಮ್ಮ ಕೂದಲನ್ನು ತೆಗೆಯುವಂಥ ಕೆಲಸ ಮಾಡುತ್ತೆ. ಇಲ್ಲಿ ಹಾಕಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ನ ನೀವು ಯೂಸ್ ಮಾಡಿದ್ರಂದ್ರೆ ಜೊತೆಗೆ ಮಿಕ್ಸ್ ಮಾಡಿಕೊಂಡು ಸೂಪರ್ ಆಗಿರುವಂಥ ರಿಸಲ್ಟ್ ನೀವು ತೊಗೊಳ್ಬೋದು, ಕಂಡುಕೊಳ್ಬಹುದು. ಸೊ ಇಲ್ಲಿ ಸನ್ ಟ್ಯಾನು ರಿಮೂವ್ ಮಾಡುತ್ತೆ. ಈಗ ಬಿಸಿಲು ಜಾಸ್ತಿ ಅದ ರೀ, ಹೌದಲ್ಲ ರೀ. ಸೊ ನಾ ಇಲ್ಲಿ ಒಂದು ಅರ್ಧ ಒಂದು ಟೊಮ್ಯಾಟೊನ ಅದನ್ನು ಚಲೋ ಹೊತ್ನ್ಯಾಗ ತೆರ್ಕೊಂಡು ಅದರ ರಸ ತೊಗೊಂಡೀನಿ. ನೀವು ಹಿಂಗೂ ಮಾಡ್ಬೋದು, ಇಲ್ಲಪ್ಪ ಅಂತಂದ್ರೆ ಜಾಸ್ತಿ ಕ್ವಾಂಟಿಟಿ ಮಾಡ್ಕೊಳ್ಳಿಕತ್ತೀರಂದ್ರೆ ನೀವು ಇದನ್ನು ಮಿಕ್ಸಿ ಒಳಗೂ ಕೂಡ ಹಾಕ್ಕೊಂಡು ಅದ್ರದ್ದು ಪಲ್ಪ್ನ ಇಲ್ಲೇ ಹಾಕ್ಕೊಳ್ಬೋದು ರೀ. ಸೊ ಇದನ್ನೆಲ್ಲ ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡ್ಕೊಳ್ರಿ. ಮಿಕ್ಸ್ ಮಾಡ್ಕೊಂಡು ಏನು ಮಾಡೋಣಪ್ಪ ಅಂತಂದ್ರೆ ನಾ ಇಲ್ಲಿ ಒಂದು ಫ್ಯಾನ್ ತೊಗೊಂಡೀನಿ ರೀ. ಒಗ್ಗರಣೆ ಹಾಕ್ತೀವಲ್ಲ ರೀ, ಸಣ್ಣದು ಪ್ಯಾನ, ಏನಂತೀರಿ ಇದಕ್ಕೆ, ಸಣ್ಣದೊಂದು ದಬರಿ ಅಥವಾ ಏನಾರ ತೊಗೋರಿ, ನಿಮ್ಮ ಮನ್ಯಾಗ ಏನೈತೆ ಅದನ್ನು ತೊಗೋರಿ. ಸೊ ಇಲ್ಲಿ ಚಲೋ ಹೊತ್ನ್ಯಾಗ ಇದನ್ನು ಹಾಕ್ಕೊಂಡಿದ್ದಕ್ಕೆ ಏನು ಮಾಡೋಣ ಅಂದ್ರೆ ಒಂದು 2ರಿಂದ 3 ಸ್ಪೂನ್ ನೀರು ಹಾಕ್ಕೊಂಡ್ರಿ. ನೆಕ್ಸ್ಟ್ ಬಂದುಬಿಟ್ಟು ನೀರು ಹಾಕ್ಕೊಂಡು ಇದನ್ನು ಚಲೋ ಹೊತ್ನ್ಯಾಗ ತಿರುಗಿಸ್ಕೊಳ್ರಿ. ತಿರುಗಿಸ್ಕೊಂಡು ಆದಮೇಲೆ ನೆಕ್ಸ್ಟ್ ಏನು ಮಾಡೋದಪ್ಪ ಅಂತಂದ್ರೆ ಗ್ಯಾಸ್ ಮೇಲೆ ಇದನ್ನು ತೊಗೊಂಡು ಹೋಗಿ ಇಟ್ಬಿಡ್ರಿ. ಇಟ್ಟು ಈ ಒಂದು ಸಕ್ಕರೆ ಏನು ಹಾಕಿವಲ್ರಿ ಅದು ನಮಗೆ ಮೆಲ್ಟ್ ಆದ್ರೆ ಸಾಕ್ರಿ. ಇದು ಕುದಿಸೋದು ಬೇಡ. ಆಮೇಲೆ ಇದನ್ನು ನಾವು ಪಾಕ ಮಾಡ್ಕೋಬೇಕು ಅನ್ನೋ ಅವಶ್ಯಕತೆ ಇರಂಗಿಲ್ಲ ರೀ. ಬರೀ ಒಂದೀಟು ಸಕ್ಕರೆ ಕರಗಿದ್ರೆ ಸಾಕ್ರಿ ನಿಮಗೆ. ಚಲೋ ಹೊತ್ನ್ಯಾಗ ಕರಗ್ಬೇಕು ನೋಡಿರಿ. ಭಾಳ ಪಾಕ ಮಾಡ್ಕೊಂಡೆ ಉಂಡೆ ಮಾಡಿಗಿಡೀರಿ ಮತ್ತು ಹೋಗಿ ಚಲೋ ಹೊತ್ನ್ಯಾಗ ಅದನ್ನು ಮೆಲ್ಟ್ ಮಾಡ್ಕೊರಿ ಸಕ್ಕರೆನ. ಚಲೋ ಹೊತ್ನಾಗ ಅದು ಮೆಲ್ಟ್ ಆಯ್ತಪ್ಪ ಅಂತಂದ್ರೆ ಇಲ್ಲಿ ತೋರಿಸ್ಲಿಕತ್ತೀನಿ ನೋಡ್ರಿ, ಫಾಸ್ಟಾಗಿ ಓಡಿಸೀನಿ ಸ್ವಲ್ಪ. ಯಾಕಂತಂದ್ರೆ ಇಲ್ಲಿ ನಿಮಗೆ ಇಲ್ಲಿ ಟೈಮ್ ಸಿಗೋಂಗಿಲ್ಲ ಎಲ್ಲರಿಗೂ ಅಷ್ಕೊಂಡ ನೋಡ್ಕೊತ ಕುಂದ್ರಾಕ. ಫಟಾಫಟ್ ಅಂತ ಹೋಗಿ ಇದನ್ನು ನೋಡಿದ ತಕ್ಷಣ ಹೋಗಿ ಮಾಡ್ಕೊಳ್ತೀರಿ. ಸೊ ಮಾಡ್ಕೊರಿ, ಫೀಡ್ಬ್ಯಾಕ್ ಕೊಡೋದನ್ನು ಮಾತ್ರ ಮರೀಲಿಕ್ಕೆ ಹೋಗಬ್ಯಾಡ್ರಿ, ಇದು ನನ್ನ ರಿಕ್ವೆಸ್ಟ್. ಇದು ಒಂದು ಸ್ವಲ್ಪ ಆರಿಂದ ಇದನ್ನು ನೀವು ಒಂದು ಬಟ್ಲಕ್ಕೆ ಸೋಸ್ಕೊಳ್ರಿ. ಇದು ಸ್ವಲ್ಪ ಆರ್ಬೇಕ್ರಿ, ಅಂದ್ರೆ ಸ್ವಲ್ಪ ತಣ್ಣಗಾಗ್ಬೇಕು. ತಣ್ಣಗಾದಿಂದ ಇದನ್ನು ಚಲೋತ್ನಂಗೆ ಸೋಸ್ಕೊಳ್ರಿ. ನಾ ಮಾತ್ರ ಅದ್ರ ಜೀವಾನ ತಿಂದೇನಿ, ಎಲ್ಲ ಅದನ್ನು ಪ್ರೆಸ್ ಮಾಡಿ ಮಾಡಿ ಮಾಡೋದು ಎಲ್ಲ ಅದ್ರ ರಸಾನ ತಗೊಂಡೇನಿ ರೀ ನಾ ಮಾತ್ರ. ನೀವು ಸ್ವಲ್ಪ ಜೀವ ತಿನ್ರಿ ಅದ್ರದ್ದು. ಸೊ ನಿಮ್ಮ ಕೂದಲು ಜೀವ ತಿಂತೈತಂದ್ರೆ. ಸೊ ಇಲ್ಲಿ ಚಲೋತ್ನಂಗೆ ಇದನ್ನು ಹಿಂಡಿ ಎಲ್ಲ ತಗೊಳ್ರಿ, ಬಟ್ಟೆಯಿಂದ ಸೋಸ್ಕೊಳ್ರಿ ಅಥವಾ ಚಾ ಸೋಸೋದ್ರಿಂದ ಸೋಸ್ಕೊಳ್ರಿ. ನಿಮಗೆ ಹೆಂಗೆ ಅನ್ಸುತ್ತೆ ಹಂಗೆ ಇಲ್ಲಿ ನೀವು ಇದನ್ನು ಯೂಸ್ ಮಾಡ್ಕೊಳ್ರಿ. ನಾ ಇಲ್ಲಿ ಸೋಸ್ಕೊಂಡೇನಿ. ನೆಕ್ಸ್ಟ್ ಬಂದುಬಿಟ್ಟು ಸೂಪರೋ ಸೂಪರ್. ಇಲ್ಲಿ ನಾ ಏನು ಹಾಕ್ಲಿಕತ್ತೀನಿ ಗೊತ್ತ್ರಿ? ಗೋಧಿ ಹಿಟ್ಟು ರೀ ಇದು. ನಿಮಗೆ ಕ್ವಾಂಟಿಟಿ ನೋಡ್ಕೊಂಡು ಇಲ್ಲಿ ಹೆಚ್ಚು ಕಡಿಮೆ ಹಾಕ್ಕೊಳ್ರಿ. ನಾ ಇಲ್ಲಿ 1 ಸ್ಪೂನು ಗೋಧಿ ಹಿಟ್ಟು ಹಾಕ್ಕೊಂಡೀನಿ. ನೀವು ಗೋಧಿ ಹಿಟ್ಟು ಇಲ್ಲಪ್ಪ ಅನ್ನೋರಿದ್ರೆ ಕಡಲೆ ಹಿಟ್ಟು ಸಹಿತ ಇಲ್ಲಿ ಯೂಸ್ ಮಾಡ್ಬೋದು. ಗೋಧಿ ಹಿಟ್ಟು ಭಾಳ ಅವೈಲೇಬಲ್ ಆಗಿ ಇರುತ್ತೆ ರೀ ಮನೆಯೊಳಗೆಲ್ಲರೂ, ಭಾಳ ಈಸಿಯಾಗಿ ಸಿಗುತ್ತೆ. ಕಡಲೆ ಹಿಟ್ಟು ಒಂದೇಳೆ ಖಾಲಿ ಆದರೂ ಸಹಿತ ಗೋಧಿ ಹಿಟ್ಟು ಮಾತ್ರ ಇದ್ದೇ ಇರುತ್ತೆ, ಹೌದಲ್ರಿ. ಇದು ನಮ್ಮ ಸ್ಕಿನ್ನಲ್ಲಿ ಇರುವಂಥ, ಈಗ ನೋಡಿರಿ ಹಳೆ ಕಾಲದೊಳಗೆ ಇದನ್ನು ಫೇಶಿಯಲ್ ಆಗಿ, ಅಂದ್ರೆ ಹಳೆ ಕಾಲದೊಳಗೆ ಇದನ್ನು ಫೇಸ್ ಮಾಸ್ಕ್ ಆಗಿ ಯೂಸ್ ಮಾಡ್ತಿದ್ರು. ಅವಾಗೆಲ್ಲ ಪಾರ್ಲರದು ಏನು ಇರ್ತಿದ್ದಿಲ್ಲ ರೀ. ಈ ಥರ ಗೋಧಿ ಹಿಟ್ಟು, ಕಡಲೆ ಹಿಟ್ಟು ಇವನ್ನೆಲ್ಲ ಹಚ್ಕೊಂಡು ಅವ್ರ ಸ್ಕಿನ್ನನ್ನು ಅಷ್ಟು ಚಂದ ಇಟ್ಕೋತಿದ್ದರು ರೀ ಅವ್ರು. ಈಗ ನಾವೆಲ್ಲ ಪಾರ್ಲರಿಗೆ ಹೋಗಿ ಹಾಳು ಮೂಳೆಲ್ಲ ಹಚ್ಕೊಂಡು ನಮ್ಮ ಮುಖ ಎಲ್ಲ ಕೆಡ್ಸ್ಕೊಂಬಂದ್ಬಿಡ್ತೀವಿ. ಸೊ ಅಂಥವೆಲ್ಲ ಮಾಡೋ ಬದಲು ಇಂಥವನ್ನ ಚಲೋ ಚಲೋದಂಗೆ ಮನೆಯೊಳಗೆ ಇರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಕೊಂಡು ನಿಮ್ಮ ಲೈಫ್ ಸ್ಟೈಲ, ನಿಮ್ಮ ಸ್ಕಿನ್ನನ್ನು ಇಲ್ಲಿ ಸೂಪರಾಗಿ ಮಾಡ್ಕೊಳ್ಬೋದು ರೀ. ನಾ ಇಲ್ಲಿ ಒಂದು ಚಿಟಕಿ ಉಪ್ಪು ಹಾಕೊಂಡೇನಿ ರೀ. ನೀವು ಕೂಡ ಉಪ್ಪು ಹಾಕ್ಕೊಳ್ರಿ. ಉಪ್ಪು ಹಾಕೋದ್ರಿಂದ ನಮ್ಮ ಸ್ಕಿನ್ನಲ್ಲಿರುವಂಥ ಡೆಡ್ ಸೆಲ್ಸ್ ಏನಿರ್ತೈತಲ್ಲ ಅದು ಸಹಿತ ಕಿತ್ಕೊಂಡು ಹೋಗ್ತೈತಿ, ನಮ್ಮ ಸ್ಕಿನ್ ಗ್ಲೋಯಿಂಗ್ ಆಗುತ್ತೆ. ಆಮೇಲೆ ನಮ್ಮ ಒಂದು ಹೇರ್ಸ್ ಇರುತ್ತಲ್ಲ ರೀ, ಅದ್ರ ಬುಡಾನ ಇದು ಅಳಗಾಡಿಸ್ಬಿಡುತ್ತೆ ರೀ, ಅಂದ್ರೆ ವೀಕ್ ಮಾಡುತ್ತೆ. ಅದು ವೀಕ್ ಆಯ್ತಪ್ಪ ಈ ಒಂದು ಕೂದ್ಲದ ಬೇರು, ಸೊ ಜಲ್ದಿನೇ ಕಿತ್ತು ಬಂದ್ಬಿಡ್ತಾವೆ ರೀ ಫೇಶಿಯಲ್ ಹೇರ್. ಇದಕ್ಕೆ ಗಡ್ಡ ಮೀಸೆ ನೀವು ಕೂದಲು ಬೇಡವಾದಂಥ ಕೂದಲು ಎಲ್ಲೆಲ್ಲಿದ್ದಾವೆ ನೀವು ಅದನ್ನು ಅಲ್ಲಿ ಯೂಸ್ ಮಾಡಬಹುದು. ನಾ ಇಲ್ಲಿ ಸ್ವಲ್ಪ ಫಾಸ್ಟಾಗಿ ತೋರಿಸೀನಿ, ನಾವು ಆಲ್ರೆಡಿ ಎಲ್ಲ ರಿಮೂವ್ ಮಾಡ್ಕೊಂಬಿಟ್ಟೇನಿ ರೀ. ಆಮೇಲೆ ನಿಮಗೆ ಜಾಸ್ತಿ ತೋರಿಸ್ಬೇಕಂದ್ರೆ ಅದು ಸಣ್ಣ ಸಣ್ಣದಾರಿ ಕಾಣಿಸೋದಿಲ್ಲ ಚಂದಂಗೆ. ಸೊ ನೆಕ್ಸ್ಟ್ ವಿಡಿಯೋ ತೋರಿಸ್ತೇನೆ ನಿಮಗೆ ಚಲೋ ಹೊತ್ನ್ಯಾಗ. ಆಮೇಲೆ ಹಿಂದಿನ ವಿಡಿಯೋ ಒಳಗೆ ತೋರಿಸ್ತೀನಿ, ಹೋಗಿ ನೋಡ್ಬೋದು. ಜಸ್ಟ್ ಇದನ್ನು ಹಿಂಗೆ ಹಾಕೊಳ್ರಿ, ಹಾಕ್ಕೊಂಡು ಚಲೋ ಹೊತ್ನಂಗೆ ಹಚ್ಕೊಳ್ರಿ. ಎಲ್ಲಿ ನಿಮ್ಗೆ ಹೇರ್ಸ್ ಅದಾವ, ಕೈ ಕಾಲು ಆಮೇಲೆ ದಾಡಿ ಆಮೇಲೆ ಮೀಸೆ ಹಚ್ಕೊಂಡು ಒಂದು 10 ನಿಮಿಷ ಬಿಟ್ಟು ಚಲೋ ಹೊತ್ನಂಗೆ ಮಸಾಜ್ ಮಾಡ್ಕೊಳ್ಬಿಡ್ರಿ. ಇದನ್ನು ಮಾಡೋಕ್ಕಿಂತ ಮುಂಚೆ, ಇದನ್ನು ಹಚ್ಕೋಕ್ಕಿಂತ ಮುಂಚೆ ಇಲ್ಲೊಂದು ಸೀಕ್ರೆಟ್ ಟಿಪ್ಸ್ ಅದ ರೀ, ಕೊನೆವರೆಗೂ ನೋಡಿರಿ. ಸೀಕ್ರೆಟ್ ಟಿಪ್ಸ್ ಏನಪ್ಪ ಅಂತಂದ್ರೆ, ಮೊದಲು ಈ ಒಂದು ಆಲಮ್ ಕಲ್ಲು ಅಂತ ಬರುತ್ತೆ ನೋಡಿರಿ, ಅದಕ್ಕೆ ಸ್ವಲ್ಪ ರೋಸ್ ವಾಟರ್ ಅಥವಾ ನೀರು ಹಾಕ್ಕೊಂಡು ಅದನ್ನು ಮೊದಲು ನೀವು ಎಲ್ಲಿ ಹಚ್ಕೊಳತ್ತೀರಿ ನೋಡಿ, ಇದನ್ನ ಪ್ಯಾಕಲ್ಲಿ ಹಚ್ಕೊಂಡು ಮಸಾಜ್ ಮಾಡ್ಕೊರಿ. ಮಸಾಜ್ ಮಾಡ್ಕೊಂಡಿಂದ ಈ ಪ್ಯಾಕ್ನ ಹಚ್ಕೊಂಡು ನೀವು ಒಂದು 10 ನಿಮಿಷ ಬಿಟ್ಟು ಜಸ್ಟ್ ಕ್ಲೀನ್ ಮಾಡ್ಕೊಂಬಿಟ್ರೆ ಸಾಕು, ಸೂಪರಾಗಿರೋಂಥ ರಿಸಲ್ಟ್. ಕ್ಲೀನ್ ಮಾಡ್ಕೊಂಡು ಸ್ವಚ್ಛ ಅದನ್ನು ತಣ್ಣೀರಿಂದ ವಾಶ್ ಮಾಡಿಕೊಂಡು ಆಮೇಲೆ ನಿಮ್ಗೆ ಯಾವ್ದಾದ್ರು ಮಾಯ್ಶ್ಚರೈಸರ್ ಹಚ್ಕೋಬೋದು. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ, ಅಲ್ಲಿವರೆಗೆಲ್ಲ ನಮಸ್ಕಾರ, ಜೈ ಹಿಂದ್.